ನೋಡ್ರಿ, ಓತ ಓತ ಅಂತ ಕೇಳ್ತಿದ್ರಲ್ಲ, ಓತ ಎರಡು ಬಹಳ ಚೆನ್ನಾಗಿದಾವೆ. ಓತ Sira ಮಾರ್ಕೆಟ್ ಪ್ರತಿ ಮಂಗಳವಾರ ಓತ. ನೋಡೋಣ ರೇಟ್ ಕೇಳೋಣ. ಎರಡು ಓತಾನೆ, ಎರಡು ಸೇಮ್ ಇದಾವೆ, ಸೇಮ್ ಸೈಜು ಸೇಮ್ ಹೈಟ್ ಇದಾವೆ. ಅಣ್ಣ ಏನ್ ರೇಟ್ ಅಣ್ಣ ಓತ?
61 ಹೇಳ್ತೇವೆ ಸಾವುಕಾರ.
ಜೊತೆ ಜೊತೆ 61,000 ನೋಡ್ರಿ ಅಣ್ಣರ ಜೊತೆ 61,000 ಹೇಳ್ತಿದಾರೆ ಓತ. 61,000 ರೂಪಾಯಿ ಜೊತೆ ಓತ. ಚೆನ್ನಾಗಿದೆ ಓತ. ಅಣ್ಣ ಏನ್ ರೇಟಿಗೆ ಮಾಡ್ಕೊಡ್ತೀಯ ಅಣ್ಣ?
ಲಾಸ್ಟ್ 58 ಕೊಡೋಣ.
ನೋಡಿ ಲಾಸ್ಟ್ 58,000 ರೂಪಾಯಿ ಮಾಡ್ಕೊಡ್ತಾರೆ. ಓತ ಚೆನ್ನಾಗಿದಾವೆ ನೋಡಿ. Sira ಮಾರ್ಕೆಟ್ನಾಗ ಓತ ಮೇಕೆ ಒಳ್ಳೊಳ್ಳೆ ಬರ್ತಾವೆ ನೋಡ್ರಿ. ಮೇಕೆ ಮರಿಗಳು, ಮೇಕೆ ಮರಿಗಳು. ನಿಮ್ಮವಣ್ಣ ಏನ್ ರೇಟ್ ಅಣ್ಣ ನಿಮ್ಮವು? ಹಾ, ಎರಡು 11,500 ರೂಪಾಯಿ ಹೇಳ್ತಾರೆ ನೋಡ್ರಿ. ಚೆನ್ನಾಗಿದಾವೆ. 11.5.
ಓತ್ ಮರಿಗಳು ಚೆನ್ನಾಗವೆ.
ಏನ್ ರೇಟ್ ಹೇಳ್ರಿ? ಏನ್ ರೇಟು?
4.5, 4,000, 3,000, 3.5.
4,000 3.5 ಮಿಕ್ಸ್ ಇದಾವೆ. 3.5ರಿಂದ 4, 4.5. ಏನ್ ರೇಟ್ ಹೇಳ್ತೀಯ ಅಣ್ಣ? 10,500. ಓತನ ಎಣ್ಣ? ಎಲ್ಲ ಓತ, ಎಲ್ಲ ಓತ ಅಂತ ನೋಡ್ರಿ. 10,500 ರೂಪಾಯಿ. ಅಕ್ಕ ಓತ ಅಕ್ಕ? ಹೆಣ್ಮರಿನ ಮೇಕೆ ಏನ್ ರೇಟ್ ಹೇಳ್ತೀಯ ಅಕ್ಕ? ಅವ್ರಾ? ಚೆನ್ನಾಗಿದೆ ನೋಡ್ರಿ. ನೋಡ್ರಿ ಮೇಕೆ ಇಲ್ಲೂ ವ್ಯಾಪಾರ ಆಗ್ತಾ ಇದಾವೆ. ಇಲ್ಲ ಕೊಡಲ್ಲ, 15 ಕೊಡಲ್ಲ, ಕರೆಕ್ಟ್ ಕೊಡಲ್ಲ. 17ಕ್ಕಾದ್ರೆ ಕೊಡ್ತೀಯ? 17ಕ್ಕೆ.
16.5 ಅಂತ ಹೇಳ್ಬಿಟ್ಟಿದ್ರೆ ಅವ್ರಿಗೆ ಹಿಡ್ಕೊಂಡು
ಹಾ, ಇಟ್ಕೊಂಡು ಹೋಗಕ್ 16.5 ಹೇಳೈತ್ ನೋಡ್ರಿ ಅದು.
ಮ್ಯಾಕ ನಿನ್ನ ಮನೆ ಕೇಳ್ತಾರ.
ಇದು 16.5 ಹೇಳೈತೆ. ಈಗ ಇದೆ ಅಣ್ಣ. ಈ ಓತನ ಎಲ್ಲ ಮೇಕೆ ಅಣ್ಣ? ಎಲ್ಲ ಮೇಕೆ ಅಂತ ನೋಡ್ರಿ.
ಮಾತಾಡಲ್ಲ. ಅವ್ರಿಗೆ ಕೇಳಿ ಕ್ವಶನ್ ಆತಲ್ಲ.
ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ?
9,000 ಹೇಳಿ.
9,500. ಅಣ್ಣ ಇದು ಮೇಕೆನಾ ಅಥವಾ ಓತ ಅಣ್ಣ?
ಮೇಕೆ ಬಂದು 8,500, ಇದು ಬಂದು 12,000, ಇದು ಬಂದು 8,500, 8,500.
8,500. 12,000. ಎಷ್ಟು ಸಾವಿರ? 8,500 ರೂಪಾಯಿ. ಎಣ್ಣ ಇವೆರಡು? ಎರಡು ಎಣ್ಣೆ ಚೆನ್ನಾಗದಾವ ನೋಡ್ರಿ. ನೋಡ್ರಿ ಯಜಮಾನ್ರು ಪಟ್ಲಿ ತಾಂಡಂಗೆ ಇದಾರೆ. ಕೇಳೋಣ ಯಜಮಾನ್ರೆ, ಪಟ್ಲಿ ತಾಂಡಿದ್ದ ಕೊಡಕ್ ಬಂದಿದ್ದೀರಾ? ಏನ್ ರೇಟ್ ಹೇಳ್ತೀರಾ ಯಜಮಾನ್ರೆ? ಹೋಗಿದಾರಾ? ಪಾರ್ಟಿ ಹೋಗಿದಾರೆ. ಪಾರ್ಟಿ ಹೋಗಿದಾರಂತೆ. ಪಟ್ಲಿ ಚೆನ್ನಾಗಿದಾವ ನೋಡ್ರಿ, ಪಟ್ಲಿ ಚೆನ್ನಾಗಿದಾವ ನೋಡ್ರಿ. ಇವರು ನೋಡ್ರಿ, ಇವ್ ನಮ್ ದುರ್ಗಕ್ಕೂ ಬರ್ತಾರ ಅವ್ರು. ನಮ್ ದುರ್ಗದ ಮಾರ್ಕೆಟಿಗೂ ಬರ್ತಾರ. ಅಣ್ಣ ಏನ್ ರೇಟ್ ಅಣ್ಣ ಸಿರಾದಾಗೆ?
ಇವೇ ಅಣ್ಣ.
ಹಾ,
ಅಣ್ಣ 45,000.
45,000 ಜೊತೆ ನೋಡ್ರಿ, ಜೊತೆ 45,000 ರೂಪಾಯಿ ಅಂತೆ. ಅಣ್ಣ ನಿಮ್ಮವೇನ್ ರೇಟ್ ಅಣ್ಣ?
ನಮ್ಮ 38.5.
38,500. ಅಣ್ಣ ಧ್ರುವಕ್ಕೂ ಬರ್ತೀರಲ್ಲ? ಹಾ, ಧ್ರುವಕ್ಕೂ ಹಾ ನೋಡಿದೀವಿ. ಹಾ, ಏನ್ ರೇಟ್ ಅಣ್ಣ ಪಟ್ಲಿ? ಅಲ್ಲ ಟಗರು
25,000 ಅಣ್ಣ.
25,000 ರೂಪಾಯಿ. 25,000 ರೂಪಾಯಿ. 25,000 ರೂಪಾಯಿ. ಯಜಮಾನ್ರೆ ನಿಮ್ಮವೇನ್ ರೇಟ್ ಟಗರು?
40,000.
40,000 ಜೊತೆ.
ಯಾಕೆ ಸ್ವಾಮಿ
40,000 ರೂಪಾಯಿ ಜೊತೆ ಅಂತೆ. ಹಾ, ಆ ಡಿಮ್ಯಾಂಡ್ ಜಾಸ್ತಿನಾ?
ರೇಟ್ ಸಿಗೋ ಸ್ವಾಮಿ ಇಲ್ಲಿ ಡಿಮ್ಯಾಂಡ್ ಜಾಸ್ತಿ. ಹಾ, ಡಿಮ್ಯಾಂಡ್ ಜಾಸ್ತಿ, ರೇಟ್ ಸಿಗ ಎಲ್ಲ 900 ರೂಪಾಯಿ ಕೆಜಿ ಲೆಕ್ಕಾಚಾರ ಸರ.
ನೋಡ್ರಿ, 13,000 ರೂಪಾಯಿ ಹಂಗ್ ಹೊಡ್ಕೊಂಡ್ ಹೋಗ್ರಿ ಅಂತ ಹೇಳ್ತಿದಾರೆ.
ಇವ್ರಾ?
ಅಲ್ಲ ಅವ್ರಿಗೆ ಇವ್ರು ಹೇಳ್ತಿದಾರೆ ಯಜಮಾನ್ರು 13,000 ರೂಪಾಯಿ ಒಂದ್ ಹೇಳ್ತೀರಿ, 13,000 ರೂಪಾಯಿ ಒಂದ್ ಹೇಳ್ತಿದಾರೆ ನೋಡ್ರಿ. ಅಣ್ಣ ನಿಮ್ಮವೇನ್ ರೇಟ್ ಅಣ್ಣ?
ಒಂದೇ ಇರೋದು.
ಒಂದೇ. ಏನ್ ರೇಟ್ ಅಣ್ಣ?
ಇದು ನಾವು 17.5 ಹೇಳ್ತಾ ಇದ್ದೀವಿ.
17.5. ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀರಣ್ಣ?
ನಾವು ಒಂದು 15ಕ್ಕೆ ಬಂದ್ರೆ ಕೊಡ್ತೀವಿ.
15ಕ್ಕೆ ಬಂದ್ರೆ ಕೊಡ್ತಾರಂತ ನೋಡ್ರಿ. ಚೆನ್ನಾಗಿದಾವ.
ವ್ಯಾಪಾರ ಇಲ್ಲ ಗುರು ಇವತ್ತು.
ವ್ಯಾಪಾರ ಇಲ್ಲ.
ಶ್ರಾವಣ ವ್ಯಾಪಾರ ಫುಲ್ ಡೌನ್, ಕೇಳಾರೇ ಇಲ್ಲ.
ಹಾ, ಟಗರು ಚೆನ್ನಾಗೈತೆ. ಯಾರ್ದೋ ಸಿಂಗಲ್ ಟಗರು, ಏನ್ ವ್ಯಾಪಾರ ಆಗೈತೆ ಏನೋ ಗೊತ್ತಿಲ್ಲ. ಇದು ಚೆನ್ನಾಗಿದೆ ಟಗರು ನೋಡ್ರಿ. ಇವೆರಡು ಓತನೂ ಚೆನ್ನಾಗಿದಾವ. ಏ ಇಲ್ಲ ಬರ್ತವೆ. ಏನ್ ರೇಟ್ ಹೇಳ್ತೀಯ ಗುರು ಟಗರು?
ಇದು 13,000 ಹೇಳ್ತಾ ಇದ್ದೀವಿ.
ನೋಡ್ರಿ ಅಣ್ಣಾರು ಇದು 13,000 ಹೇಳ್ತಿದಾರೆ. ಇದು ಹೆಣ್ಣ?
ಇದು ತಗರೆ.
ಇದು ಟಗರ. ಏನ್ ರೇಟ್ ಅಣ್ಣ ಇದು?
ಇದು 9.
ಇದು 9,000 ರೂಪಾಯಿ. ವಾರ ವಾರ ಮಾರ್ಕೆಟ್ ಬರ್ತೀರಣ್ಣ? ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ?
ನಾವು ಹೊಸದುರ್ಗ, Sira, ಚಿಕ್ಕನಹಳ್ಳಿ.
ಹಾ, Sira, ಚಿಕ್ಕನಾಯಕನಹಳ್ಳಿ ಹೋಗ್ತೀರಾ? ಹಾ, ಸೋಮವಾರ ಅಲ್ಲ ಚಿಕ್ಕನಾಯಕನಹಳ್ಳಿ. ಅಣ್ಣ ಎಷ್ಟು ಗಂಟೆ ಸ್ಟಾರ್ಟ್ ಆಗುತ್ತೆ ಅಣ್ಣ ಚಿಕ್ಕನಾಯಕನಹಳ್ಳಿ ಮಾರ್ಕೆಟ್?
ಚಿಕ್ಕನಹಳ್ಳಿ ಅಣ್ಣ ಒಂದು 6 ಗಂಟೆ, 5:30 6 ಗಂಟೆ ಸ್ಟಾರ್ಟ್.
ಸ್ಟಾರ್ಟ್ ಆಗುತ್ತೆ. ಮುಗಿಯೋದು
ಮುಂಜಾನೆ ಒಂದು 11, 11:30.
ಮುಗ್ದು ಬಿಡುತ್ತೆ. ಅಣ್ಣ ಏನ್ ರೇಟ್ ಅಣ್ಣ ಟಗರು? ಅಲ್ಲ ಪಟ್ಲಿ ಜೊತೆ 22,000. ಎರಡು ಪಟ್ಲಿನಾ? 22,000 ರೂಪಾಯಿ ಜೊತೆ. 11,000 ರೂಪಾಯಿ ಒಂದ್ ಬಿದ್ದು. ಏನ್ ರೇಟ್ ಗುರು ಮೇಕೆ?
ಮೇಕೆ ಸಟ್ಟ 11.5 ಹಂಗೆ ಹೇಳ್ತಿದ್ದೀವಿ.
11,500 ರೂಪಾಯಿ ಜೊತೆ.
ಒಂದೊಂದು
ಒಂದೊಂದು ಒಂದೊಂದು 11,500 ರೂಪಾಯಿ ಅಣ್ಣ. ಓತಾ ಇದಾವ ಬರೇ ಮೇಕೆ ಅಣ್ಣ?
ಬರೀ ಮೇಕೆ ಇದಾವ.
ಬರೇ ಮೇಕೆ ಇದಾವ ಅಂತ ನೋಡ್ರಿ ಅಣ್ಣ. ಯಾವ ಊರ್ ಸೈಡ್ ಅಣ್ಣ ಇವು?
ಇವು ಬಾಗೇವಾಡಿ ಸರ್.
ಬಾಗೇವಾಡಿ ಸೈಡ್ ನೋಡಿ, ಬಾಗೇವಾಡಿ ಸೈಡ್ ಮೇಕೆ ಅಂತೆ.
ಹಾ ಬಂದೆ.
ಯೂಟ್ಯೂಬ್ನಾಗ ಬಿಡ್ತೀವಿ ಮೊಬೈಲ್ಗೆ.
ಹಾ ಅಣ್ಣ, ಏನ್ ರೇಟ್ ಅಣ್ಣ ಎಲ್ಲ ಪಟ್ಲಿ ಇವ?
ಇವು ಪಟ್ಲಿ ಇವು 12.5 ಹೇಳ್ದೆ.
ಹಾ, ಇವು 12,500 ರೂಪಾಯಿ ಹೇಳ್ತಿದ್ದೀರಾ.
ಅವು
ಅವು ಇವು
ನೀವು 7.5 ಹೇಳ್ದೆ.
7,500 ರೂಪಾಯಿ ಹೇಳ್ತಿದಾರೆ ನೋಡ್ರಿ ಪಟ್ಲಿ. ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀಯ ಅಣ್ಣ ಇವು?
7,000.
7,000 ರೂಪಾಯಿ ಬಂದ್ರೆ ಅಣ್ಣಾರ್ ಬಿಟ್ಕೊಡ್ತಾರೆ ನೋಡ್ರಿ. ವಾರ ವಾರ ಬರ್ತಾರೆ ಅಣ್ಣಾರ್, ಅದೇ ವಾರ ವಾರ ಬರ್ತಾರೆ. ಹಾ ತೆಗಿತೀನಿ, ಅವನು ತೆಗಿತೀನಿ. ಅಪ್ಪಿ ಏನ್ ರೇಟ್ ಅಪ್ಪಿ? ಏನ್ ರೇಟ್ ಹೇಳ್ಬೇಕಣ್ಣ. ಮಾರ್ಕೆಟಿಂಗ್ ಸುಮ್ನೆ ಪಟ್ ಇಡ್ಕೊಂಬರೋದಲ್ಲ ಟಗರ್ನ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ? ಜೊತೆ ಜೊತೆ 45,000 ರೂಪಾಯಿ ಹೇಳ್ತಾರೆ. ಅಲ್ಲಿ ಮಾಡಿದವ? ಇನ್ನ ಇಲ್ಲ, ಅಲ್ಲಿ ಮಾಡಿಲ್ಲ. 45,000 ರೂಪಾಯಿ ಜೊತೆ ನೋಡ್ರಿ. ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀಯ ಅಣ್ಣ? ಹೆಚ್ಚು ಕಮ್ಮಿ ಮಾಡ್ಕೊಡ್ತೀಯ ನೋಡ್ರಿ. ಹೆಚ್ಚು ಕಮ್ಮಿ ಬಂದ್ರೆ ಮಾಡ್ಕೊಡ್ತಾರೆ. ಚೆನ್ನಾಗಿದಾವ. ಒಳ್ಳೆ ನೋಡ್ರಿ, ಒಳ್ಳೊಳ್ಳೆ ಟಗರು ಮೇಕೆ ಎಲ್ಲ ಚೆನ್ನಾಗ್ ಬರುತ್ತೆ. Sira ಮಾರ್ಕೆಟ್ ಬರ್ಬೋದು, ಏನ್ ತೊಂದ್ರೆ ಇಲ್ಲ. ಏ ಬಂದೆ ನನ್ ಲಾಸ್ ಆಯ್ತಪ್ಪ ಹೋದೆ ಅಂತ ಏನಿಲ್ಲ, ಆಗುತ್ತೆ ವ್ಯಾಪಾರ. ಕಾದಿದ್ ತಗೊಂಡು ಹೋಗ್ಬೇಕಷ್ಟೇ. ಏನ್ ರೇಟ್ ಹೇಳಿದ್ರಿ ಯಜಮಾನ್ರೆ?
ಇವು 19.5.
19,500 ರೂಪಾಯಿ ಹೇಳ್ತಿದಾರೆ ನೋಡ್ರಿ ಯಜಮಾನ್ರು. ಚೆನ್ನಾಗಿದಾವ, 19,000 ರೂಪಾಯಿ ಹೇಳ್ತಿದಾರೆ ನೋಡು. ಅಣ್ಣ ಯಾವ್ದೋ ಸಿಂಗಲ್ ಟಗರ್ನ ಹಾಕೊಂಡ್ ಬಂದೈತೆ, ಟಗರು ಚೆನ್ನಾಗೈತೆ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ?
12.5.
12,500 ರೂಪಾಯಿ. ಸಿಂಗಲ್ ಒಂದೇ ತಂದಿದ್ದ? ಒಂದೇ ಸಿಂಗಲ್ ತಂದಿರೋದು 12,500 ರೂಪಾಯಿ ಹೇಳುತ್ತೆ ನೋಡೋಣ. ಅಣ್ಣ ಏನಣ್ಣ ಏನ್ ರೇಟ್ ಅಣ್ಣ ಓತಾ?
ಅಣ್ಣ 35 ಹೇಳ್ತೀನಿ.
35,000 ರೂಪಾಯಿ ಜೊತೆ ಓತಾ ಹೇಳ್ತಾರೆ ನೋಡ್ರಿ, 35,000. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀಯ ಅಣ್ಣ?
30ರ ಮ್ಯಾಲ ಬಂದ್ರು
30 ಮೇಲೆ, 30 ಮೇಲೆ ಬಂದ್ರೆ ಮಾಡಿ.
ನೋಡಿ ಇವ್ನ್ ನೋಡ್ರಿ ಹೆಂಗವನ, ಅವ್ನ್ ನೋಡ್ರಿ ಹೆಂಗದವೆ. ಹೇಳೋ ಅವ್ನ್ ಕೇಳ್ಬೇಕ್ ನೀನ್ ಹಂಗೆ.
ಏ ಹಂಗೆಲ್ಲ ಕೇಳ್ಬಾರ್ದು ಪಾಪ, ಮನ್ಸಿಗೆ ಬೇಜಾರಾಗ್ತದೆ ಪಾಪ.
ಅವೆಲ್ಲ ಕೇಳ್ತಾರೆ.
ವ್ಯಾಪಾರ ಪಾಪ, ಮನ್ಸಿಗೆ ವ್ಯಾಪಾರ ಆಗಿರ್ತದ ಇಲ್ಲ ಬೇಜಾರಾಗಿರ್ತದ.
ಕೇಳವೆಲ್ಲ ಕೇಳ್ಬೇಕು.
ನಾನು ಕರ್ದು ನೀವಿಬ್ರು ಹೇಳ್ತಿರೋದು ಹೆಚ್ಚು. ಮತ್ತೆ ಅಣ್ಣಗೇನು ಟಿಫನ್ ಗಿಫನ್ ಮಾಡ್ಸಿದೀಯಾ ಇಲ್ಲ?
ನೋಡಲ್ಲಿ ಟಿಫನ್ ಮಾಡ್ಸಿ ಮಾಡ್ಸಿ ಬೈಟ್ ಬಂದೈತೆ.
ಏ ಯಜಮಾನ್ರೆ ಕೇಳ್ರಿ, ಒಂದ್ ರೇಟ್ ಕೇಳ್ರಿ.
ಏನ್ ಹೇಳಿದಾರೆ? 35 35.
35,000 ಹೇಳ್ತಾರೆ. ಹಾ
ಹೇಳಣ್ಣ ನೀನು ಮಾಲೈತಿ.
25,000 ರೂಪಾಯಿ ಕೇಳಿದ್ರು.
ಅಲ್ಲ, ವಿಡಿಯೋ ಕೇಳ್ತಿದ್ಯಾ ಬೇಕು ಅಂತ ಕೇಳ್ತಾ ಇದ್ಯಾ?
ಬೇಕು ಅಂತ ಕೇಳ್ತಾ ಇದೀಯ ಅಂತ ಗೊತ್ತಾಗ್ಲಿಲ್ಲ.
ಏ ತಗೊಂಡೋಗು ಮನೆಗೆ ಅಕ್ಕ ಬಾ, ಖುಷಿ ಆಗ್ತತೆ.
ರೇಟ್ ಸರಿಯಾದ ಕೇಳು.
ಹಾ
ಸಾರು ಹೋದ್ರು ಹೋಗ್ಲಿ.
ಅಲ್ಲ
25 ಬಿಟ್ಟು ಹೇಳು ಅಂತೆ.
25 ಬಿಟ್ಟು
ಎಷ್ಟು ಹೇಳಿದ್ಯಪ್ಪ? ಇದೆ ಹೋದ್ ಮರಿನೇ 30 ಕಸಿ ಮಾಡ್ತಿದ್ಯಾ?
ಕಸಿ ಆಗ್ಯದಾವ ಅಂತ ನೋಡ್ರಿ ಅಲ್ಲೇ. ಅಪ್ಪಿ ಏನ್ ರೇಟ್ ಹೇಳ್ತೀಯ ಅಪ್ಪಿ? ಅಷ್ಟು ಒಂದು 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 13,500 ರೂಪಾಯಿ ಹುಡುಗ ಹೇಳ್ತೇನೆ. ಚೆನ್ನಾಗಿದಾವ ಪಟ್ಲಿ. ಏನ್ ರೇಟ್ ಅಣ್ಣಯ್ಯ?
7.5 ಹೇಳಿದೀವಪ್ಪ.
7,500 ಹೇಳ್ತೀರಾ. ಪಟ್ಲಿ ಮರಿನಾ?
ಹೆಣ್ಮರಿ.
ಹೆಣ್ಮರಿ ನೋಡ್ರಿ, ಹೆಣ್ಮರಿ 7,500 ರೂಪಾಯಿ ಹೇಳ್ತಿದ್ದಾರೆ. ಅವು ಪಟ್ಲಿ ಮರಿ ಇವು ಯಾರವಣ? ಅವು ಅಣ್ಣಾರವ. ಅದೇ ಹುಡುಗನ್ ಕೇಳಿದ್ನಲ್ಲ ಅವ್ರವೆ. ಅಣ್ಣ ಏನ್ ರೇಟ್ ಅಣ್ಣ ಮರಿ? 8,500 ರೂಪಾಯಿ ಹೇಳ್ತಾರೆ ನೋಡ್ರಿ ಮರಿ ಚೆನ್ನಾಗಿದೆ.
ಇವ್ರೆ ನೋಡಿ ಇವ್ರೆ.
ತಾಂತಿದ್ರ ಅಣ್ಣ?
ನಾನು ಕಾಣ್ತಾ ಇದ್ದೀನಿ.
ಏನ್ ರೇಟಿಗೆ ತಾಂಡ್ರಣ್ಣ?
ಇದೆ 14,000 ಕಣೆ.
ಹಾ, 14,000 ರೂಪಾಯಿ ಒಂದು ನೋಡ್ರಿ, ವ್ಯಾಪಾರ ಆಗ್ಯದಾವೆ.
ಹಾಂ ಹಾಗೆ ನಮ್ದಿಲ್ಲೇ ಜವಗರಲ್ಲಿ.
ಯಾವ ಊರಣ್ಣ? ಜಾವೇನಹಳ್ಳಿ ನೋಡ್ರಿ. ಇವ್ರ ತಾಗೆ ತಾಂಡಿದ್ದಣ್ಣ ನೋಡ್ರಿ, ಅವ್ರ ತ ತಾಂಡಿದ್ದು.
ಹಾಂ ಇವ್ರ ತಗ ತಾಣ ಅವ್ರ ತಾಂಡತ್ ನೋಡು.
ಹಾ ಹಾ,
ನೋಟು ಹಂಗೆ ಹಿಡ್ಕೊಂಡು ನೋಟು ಹಂಗೆ ಹಿಡ್ಕೊಂಡ.
ಇನ್ನ ನೋಟ ಹಂಗೆ ಇನ್ನ ಹಂಗಾರೆ ವ್ಯಾಪಾರ ಆಗಿಲ್ಲ, ಆಗೇ ಇದಾವೆ.
ಹಾಂ ಆಗ್ಯದ ಆಗೈತೆ ಆಗೈತೆ.
ಹಾ ಹಾ, ಏನ್ ಜಾತ್ರಿಗ ಏನ್ ಕಣ ಕೊಯ್ಯಾಕೆ?
ಕೊಯ್ಯಕ್ಕೆ
ಹಾ ಹಾ, ಏ ಕಳಿಸ್ತೀನ ಬಸ್ಸು, ಏ ಕಳಿಸ್ತೀನಿ ನೋಡ್ರಿ.
ಏಯ್ ಎಲ್ಲಿ ಕಳಿಸ್ತೀರಿ ಏನು?
5:30ಗೆ ಬರ್ತತೆ, 5:30 ಬರ್ತತೆ ನಾಳೆ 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 ಖಂಡಿತ ಖಂಡಿತ ಬರ್ತತೆ, ಇರ್ತದೆ.
ಹಾಂ ನಾಳೆನಾ? ಹಾಂ ಆಯ್ತು ಒಳ್ಳೆ
20 ನಿಮಿಷದೊಳಗೆ ಎಲ್ಲಾನು ಅಂತ ಇರುತ್ತೆ.
ಆಯ್ತು.
ಚೆನ್ನಾಗಿದಾವ. ಜಾತ್ರೆ ತಾಂಡ್ಯಾರಂತ ನೋಡ್ರಿ, ತಾಂಡ.
ಜಾತ್ರೆ ತಾಂಡಿದ್ದೀವಿ.
ಏನ್ ರೇಟ್ ಗುರು ಪಟ್ಲಿ?
22.
22,000 ರೂಪಾಯಿ ಹೇಳ್ತಾರೆ ಜೊತೆ ಒಂದು.
20,000 ರೂಪಾಯಿ ಬಂದ್ರೆ ಕೊಡೋದು. ನಂದ ಯೂಟ್ಯೂಬ್ ಆಗ ಚೆಕ್ ಮಾಡಿದ್ರೆ ಅವತ್ತು ದುರ್ಗದ ಮೇಲೆ ತೋರ್ಸಿರೋ ಒಂದಿನ ಹಾಕಿಲ್ಲ.
ಏ ಇಲ್ಲ ನೋಡಪ್ಪ, ನಾಳೆ 5:30 ಬರ್ತದೆ ಗ್ಯಾರಂಟಿ. ಹೇಳ ಲಾಸ್ಟ್
ನಾನು ನೋಟಿಫಿಕೇಶನ್ ಬತ್ತಿದಂಗೆ ನಾನು ಇರ್ತೇನೆ, ಓಡಿಸ್ತಿರ್ತೀನಿ, ನೋಡ್ತೀನಿ ತಪ್ಪ.
ಲಾಸ್ಟ್ ಏನ್ ರೇಟ್ ಹೇಳ್ತೀಯ ಗುರು?
ಅಣ್ಣ 20,000.
20,000 ಲಾಸ್ಟ್. ಹಾ, ಸಿಂಗಲ್ ಎರಡು ಜೊತೆ, ಎರಡು ಜೊತೆ 20,000 ರೂಪಾಯಿ.
ಅಲ್ಲ ಎರಡು 10,000
10,000 ರೂಪಾಯಿ ಒಂದು. ಅಣ್ಣ ಏನ್ ರೇಟ್ ಅಣ್ಣ ಮೇಕೆ?
ಅಣ್ಣ ಮೇಕೆ 15,000.
ಎರಡು ಜೊತೆ 15,000 ರೂಪಾಯಿ ನೋಡ್ರಿ. ಮೇಕೆನ ಓತನ? ಓತ, ಎರಡು ಓತ 15,000 ರೂಪಾಯಿ ಅಂತ ನೋಡ್ರಿ.
ನೀವೇ ಬರುತ್ತೆ ಚಾನಲ್ ಚೆಕ್ ಮಾಡೋದು.
ಏನ್ ರೇಟ್ ಅಪ್ಪಿ ನಿನ್ನವು?
14,000 15,000 ಬೇಡ.
14 15,000 ಬೇಡ. ಹಾ ಹಾ ಹಾ. ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ ಪಟ್ಲಿ? ಏನ್ ರೇಟ್ ಹೇಳ್ತೀರಾ?
10,000 ರೂಪಾಯಿ ಒಂದ್ ಹೇಳ್ತಾರೆ ನೋಡ್ರಿ. 10,000 ರೂಪಾಯಿ ಒಂದು ಸಾಕಾಣಿಕೆ ಮಾಡಾರಿ, ಚೆನ್ನಾಗಿದಾವ. 10,000. ಹಾ ಹಾ ರೇಟ್ ಹೇಳ್ತೀರಾ? 10,000 ರೂಪಾಯಿಗೂ ಕೊಡಲ್ಲ, ರೇಟ್ ಹೇಳ್ತೀನಿ ಅಂದ್ರೆ ಲಾಟ್ ಗಟ್ಲೆ ಎತ್ತಾರೆ ಸಿಗುತ್ತೆ. ಹಾ, ಅದೇನೋ ತೊಂದರೆ ಇಲ್ಲ, ಚೆನ್ನಾಗಿದಾವ ಅಣ್ಣ, ಚೆನ್ನಾಗಿದಾವ. ಇಲ್ಲ ಕೇಳಿದೆ ಯೂಟ್ಯೂಬ್ನಾರ ಅಣ್ಣ ಕೇಳಿದೆ. ಹಾ ಹಾ Chandravalli Express ನೋಡ್ರಿ, ಅಣ್ಣಾರ್ ನಮ್ಮ ವಿಡಿಯೋ ನೋಡ್ತಿರ್ತಾರೆ, ಬಂದಷ್ಟೇ Chandravalli Express ಅಂದ್ರು. ಅಣ್ಣ ಓತಾನ ಮೇಕೆ ಅಣ್ಣ? ಎಲ್ಲ ಎಲ್ಲ ಮೇಕೆ. ಏನ್ ರೇಟ್ ಹೇಳ್ತೀರಣ್ಣ ಮೇಕೆಗಳು? 14,000 ರೂಪಾಯಿ.
ಬರೀ ಮೇಕೆ ಎಲ್ಲ.
ಎಲ್ಲ ಮರಿ ಮೇಕೆ. ಹಾ ಟಗರ್ ನೋಡ್ರಿ ಹೆಂಗೈತೆ. ಹಾ ಅಣ್ಣ ಏನ್ ರೇಟ್ ಅಣ್ಣ ಟಗರ್ ಇದು?
ಬೀಜದ ಪಟ್ಲಿ ಅದು.
ಬೀಜದ್ದಾ? ಬೀಜಕ್ಕಷ್ಟೇ,
ಹಾ, ಬೀಜಕ್ಕಷ್ಟೇ. ಏನು ಏನು ಮಕ್ಕಳು ಮಾಡೋದು ಅದು.
ಮಕ್ಕಳು ಮಾಡೋದಷ್ಟೇ. ಹಾ ಹಾ ಏನ್ ರೇಟ್ ಹೇಳ್ತೀರಣ್ಣ?
ಹಾ, 25.
25,000 ರೂಪಾಯಿ ಬೀಜದ ಪಟ್ಲಿ ನೋಡ್ರಿ, ಚೆನ್ನಾಗೈತೆ. 25,000 ರೂಪಾಯಿ. ಹೊಡ್ತಾ ಬಿದ್ದೈತೆ, ಜಗಳ ಆಡೈತಾ?
ಹಾ,
ಹ್ಮ್ ಹ್ಮ್ ಫೈಟಿಂಗು ಚೆನ್ನಾಗೈತೆ ಅಣ್ಣ.
ಫೈಟಿಂಗು.
ಏನಿರ್ಬೋದು ಏಜ್ ಇದಕ್ಕೆ?
ಅದಕ್ಕೆ ಏಜ್ ಬಂದು ಒಂದು 3 ವರ್ಷ.
3 ವರ್ಷ. ಎಷ್ಟಲ್ಲ ಇದಾವಣ್ಣ?
ಎಷ್ಟಲ್ಲ ಇದು? ನಾಲ್ಕಲ್ಲ ಇದೆ.
ನಾಲ್ಕಲ್ಲು ನೋಡ್ರಿ, ನಾಲ್ಕಲ್ಲಾಗೈತಂತೆ, ನಾಲ್ಕಲ್ಲು.
ಹಾ.
ಏ ಗುರು ಅಣ್ಣ ನನ್ನ ಅಣ್ಣನ ಹಿಂದಿಂದೇನೆ ಹೋಗಂಗ್ ಮಾಡ್ತಾನ ಅಣ್ಣ. ನೋಡ್ರಿ ಟಗರ್ ಚೆನ್ನಾಗೈತೆ, ತೋರ್ಸಲ್ಲ ಅಪ್ಪಿ ಮಕ ಅದ್ರದ್ದು. ಟಗರ್ ಚೆನ್ನಾಗೈತೆ ನೋಡ್ರಿ, ಬಹಳ ಚೆನ್ನಾಗೈತೆ ಟಗರು. ಅಣ್ಣ ಏನ್ ರೇಟ್ ಹೇಳಿದ್ಯಾ ಅಣ್ಣ ಟಗರು?
ತಗೋಣ 20 ಹೇಳ್ತೀಯ ಅಣ್ಣ.
ಹಾ 23,000 ರೂಪಾಯಿ ಹೇಳ್ತೀರಾ. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಣ್ಣ?
ಸರ್ 21.
21. ಚೆನ್ನಾಗೈತೆ ನೋಡ್ರಿ ಟಗರು. ಅಣ್ಣ ಎಷ್ಟಲ್ಲಿ ಮಾಡೈತೆ ಅಣ್ಣ?
ನಾಲ್ಕಲ್ಲು.
ನಾಲ್ಕಲ್ಲಾಗೈತೆ ಅಂತ ನೋಡ್ರಿ ಟಗರು, ನಾಲ್ಕಲ್ಲಾಗೈತೆ, ಚೆನ್ನಾಗೈತೆ ಟಗರು.
ಯಾರು ಹೇಳಿ ಹೇಳಿದ್ದಾದ್ಮೇಲೆ.
ಎರಡು ನೋಡ್ರಿ, ಎರಡು ಓತ ಅಣ್ಣ. ಓತ ಅಲ್ರ ಅಣ್ಣ?
ಹಾ, ಎರಡು ಓತ ಸರ್.
ಏನ್ ರೇಟ್ ಹೇಳ್ತೀರಣ್ಣ?
ಸರ್ 27.5 ಹೇಳಿದ್ದೀನಿ.
27,500 ರೂಪಾಯಿ ಇದು ನೋಡ್ರಿ ಓತ. ಅಣ್ಣ ಇದೇನ್ ರೇಟ್ ಅಣ್ಣ ಓತ?
25 ಹೇಳಿದ್ದೀನಿ.
ಇದು 25. ಅಣ್ಣ ಏನೇ 25ಕ್ಕೂ 27ಕ್ಕೂ ಡಿಫ್ರೆಂಟು?
ಡಿಫ್ರೆನ್ಸ್ ಏನು ಅಂದ್ರೆ ಇದು ತೂಕ ಜಾಸ್ತಿ ಐತೆ, ಅದೊಂದು 3 ಕೆಜಿ ತೂಕ ಕಮ್ಮಿ ಇದೆ ಸರ್.
ಹಾ ಇವೆರಡಕ್ಕೂ ಒಂದೊಂದು 3-3 ಕೆಜಿ ಕಮ್ಮಿ ಅಂತ ನೋಡ್ರಿ.
ಹಾ, 3-3 ಕೆಜಿ ತೂಕ ಕಮ್ಮಿ ಇದೆ.
ಚೆನ್ನಾಗೈತೆ, ಎರಡು ಚೆನ್ನಾಗಿದಾವ ಅಣ್ಣ ಓತ, ಸೂಪರ್ ಇದಾವ ಓತ.
ಸೂಪರ್ ಆಗಿದೆ ಸರ್.
Chandravalli Express ರೀ. ಏನ್ ರೇಟ್ ಹೇಳಿದ್ರಣ್ಣ?
ಅಣ್ಣ 11.5 ಹೇಳ್ತಾ ಇದೀವಿ ಸರ್.
11.5. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಣ್ಣ?
10,200 ಫೈನಲ್.
10,200 ಫೈನಲ್. ಚೆನ್ನಾಗಿದಾವ, ಎಲ್ಲವೂ ಕೊಂಬರ್ಟ್ ಇದಾವೆ, ಎಲ್ಲ ಲೆಂತ್ ಇದಾವೆ ಮರಿ.
ಸೈಡ್ ಕೊಡ್ರಣ ಒಂದಿಟ್ಟು. Side side.
ಏನ್ ರೇಟ್ ರೀ ಟಗರು ಪಟ್ಲಿ? 11,500 ರೂಪಾಯಿ ಒಂದ್ ಹೇಳ್ತಾರೆ ನೋಡ್ರಿ. ಪಟ್ಲಿ ಚೆನ್ನಾಗಿದೆ, 11,500 ರೂಪಾಯಿ ಒಂದು. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ? 12,000 ರೂಪಾಯಿ ಹೇಳ್ತಾರೆ ನೋಡ್ರಿ. ಅಣ್ಣ ವಾರ ವಾರ ಬರ್ತೀರಣ್ಣ? ವಾರ ವಾರ 12,000 ರೂಪಾಯಿ ಹೇಳ್ತಾರೆ. ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀರಣ್ಣ? 11.5 ಬಂದ್ರೆ ಕೊಡ್ತಾರೆ ನೋಡ್ರಿ. ವಾರ ವಾರ ಬರ್ತಾರೆ, ಇಲ್ಲೇ ಇರ್ತಾರೆ. ಚೆನ್ನಾಗಿದಾವ ಅಣ್ಣ. ಏನ್ ರೇಟ್ ಅಣ್ಣ ಇದು ಟಗರು? 31,000 ರೂಪಾಯಿ ಟಗರು ಹೇಳ್ತಾರೆ ನೋಡ್ರಿ. ಫುಲ್ಲು ಲೆಂತ್ ಐತೆ. ಎಷ್ಟು ಲೆಂತ್ ಐತೆ ಅಂತ ನೋಡ್ರಿ, ಪೂರ್ತಿ ಲೆಂತ್ ಇದೆ ಅಣ್ಣ. ಎಷ್ಟಲ್ಲಿ ಮಾಡಿದೆ ಅಣ್ಣ? ಎಷ್ಟಲ್ಲಿ ಮಾಡಿದೆ? ನಾಲ್ಕಲ್ಲಾಗಿದೆ ಅಂತ ಹೇಳ್ತಾರೆ. ಟಗರು ಚೆನ್ನಾಗಿತ್ ಬಿಡ್ರಿ, ಟಗರು ಮಾತ್ರ ಚೆನ್ನಾಗೈತೆ ಟಗರು. ಖುಷಿ ಆಗ್ತತ್ ನೋಡ್ತಿದ್ರೆ ಇಂಥ ಟಗರುಗಳನ್ನ.